ಮನೆ ಕಟ್ಟೋಕೆ ಆ ಇಬ್ಬರು ನಟರು ಸಹಾಯ ಮಾಡಿದ್ರು. ಅವರನ್ನ ಎಂದೂ ಮರೆಯೋದಿಲ್ಲ doddanna. ಇನ್ನೊಬ್ಬರ ದುಡ್ಡಿಗೆ ಆಸೆ ಪಡದ ಅಂಬರೀಷ್.
ಪದ ನಿ ಸ
ಮಜಾ ಟಾಕೀಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ doddanna ಚಿಕ್ಕಣ್ಣ.
ಸಾ ಸ ಸಾ ಸ ಸ ಸ ಸ ರಿ ಗ ಮ ಗ ರಿ ಸ ನಿ ರ ನಿ ಸ ರಿ ಸ ನಿ ರ ಪ ಮ ಪ ದ ಪ ದ ನಿ ಸ.
Doddanna ಸುಮಾರು ಎಂಟುನೂರಕ್ಕೂ ಹೆಚ್ಚಿನ ಚಿತ್ರಗಳಲ್ಲಿ ಅಭಿನಯಿಸಿರುವ ನಟ. ಇತ್ತೀಚಿನ ದಿನಗಳಲ್ಲಿ ಚಿತ್ರರಂಗದಿಂದ ದೂರ ಉಳಿದಿರುವ doddanna ಈ ಹಿಂದೆ ಬಹುಬೇಡಿಕೆಯ ನಟರಾಗಿದ್ದವರು. ರಾಜ್ಕುಮಾರ್, ಅಂಬರೀಷ್, ಶಂಕರ್ನಾಗ್, ವಿಷ್ಣುವರ್ಧನ್ ರೀತಿಯ ಮೇರು ನಟರ ಚಿತ್ರಗಳಲ್ಲಿ ನಟಿಸಿದ್ದ doddanna ಶಿವರಾಜ್ಕುಮಾರ್, ರವಿಚಂದ್ರನ್ ಚಿತ್ರಗಳಲ್ಲೂ ನಟಿಸಿದ್ದಾರೆ ಹಾಗೂ ಈಗಿನ ತಲೆಮಾರಿನ ನಟರ ಚಿತ್ರಗಳಲ್ಲೂ ನಟಿಸಿದ್ದಾರೆ. ಹೀಗೆ ಮೂರು ತಲೆಮಾರಿನ ಚಿತ್ರಗಳಲ್ಲಿ ನಟಿಸಿ ಕನ್ನಡಿಗರ ಜನಮಾನಸದಲ್ಲಿ ಶಾಶ್ವತವಾಗಿ ನೆಲೆಸಿರುವ doddanna ಸದ್ಯ ಚಂದನವನದ ಇತಿಹಾಸದ ಪುಸ್ತಕದಲ್ಲಿ ಹಲವು ಹಾಳೆಗಳಾಗಿರುವ doddanna ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಚಿತ್ರರಂಗಕ್ಕೆ ಬಂದವರು. ಹಾಸನ ಜಿಲ್ಲೆಯ ಅರಸೀಕೆರೆ ಮೂಲದ doddanna ಭದ್ರಾವತಿಯ ಸ್ಟೀಲ್ ಫ್ಯಾಕ್ಟರಿಯಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ರು. ಆ ಸಂದರ್ಭದಲ್ಲಿ ಅದೇ ಊರಿನ ವಿಘ್ನೇಶ್ವರ ಕಲಾ ಸಂಘದಲ್ಲಿ ನಾಟಕಗಳಲ್ಲಿ ನಟಿಸೋದಕ್ಕೆ ಆರಂಭಿಸಿದ್ರು. ಸ್ನೇಹಿತರ ಜೊತೆಗೂಡಿ ಗಂಧರ್ವ ರಂಗ ಅನ್ನುವ ನಾಟಕದಲ್ಲಿ ಅಭಿನಯಿಸಿ ಜನರ ಮನಗೆದ್ದಿದ್ದ doddanna ನಂತರ ಕನ್ನಡ, ತೆಲುಗು ಹಾಗೆ ತಮಿಳು ಚಲನಚಿತ್ರರಂಗಗಳಲ್ಲಿ ನಟಿಸಿದ್ರು. ಹೆಚ್ಚಾಗಿ ರಾಜಕಾರಣಿ ಹಾಗೆ ಪೊಲೀಸ್ ಪಾತ್ರಗಳಲ್ಲಿ ನಟಿಸಿರುವ doddanna ದೊಡ್ಡ ನಟರ ಚಿತ್ರಗಳಲ್ಲಿ ಪ್ರೇಕ್ಷಕರ ಕೋಪ ಕೆರಳಿಸ್ತಾ ಇದ್ದ ಖಳನಾಯಕರಾಗಿಯೂ ನಟಿಸಿದ್ದಾರೆ. ಹಾಗೆ ನಕ್ಕು ನಗಿಸ್ತಾ ಇದ್ದ ಹಾಸ್ಯ ನಟನೂ ಕೂಡ ಹೌದು. ಹೀಗೆ ಅಪಾರ ಚಿತ್ರಗಳಲ್ಲಿ ಅಭಿನಯಿಸಿರುವ doddanna ಚಿತ್ರರಂಗದ ಹಲವಾರು ದೊಡ್ಡ ನಟರ ಉತ್ತಮ ಸ್ನೇಹ ಸಂಬಂಧವನ್ನು ಕೂಡ ಹೊಂದಿದ್ದಾರೆ. ಸಂದರ್ಶನವೊಂದರಲ್ಲಿ ತಮ್ಮ ಹಾಗೆ ಇತರ ಸ್ನೇಹದ ಬಗ್ಗೆ ಮಾತಾಡಿದ್ದ doddanna ನಟರೊಟ್ಟಿಗಿನ ತಮ್ಮ ಒಡನಾಟದ ಬಗ್ಗೆ ಹೇಳುವ ವೇಳೆ ತಮ್ಮ ಮನೆ ನಿರ್ಮಾಣಕ್ಕೆ ಸಹಾಯ ಮಾಡಿದ್ದ ಇಬ್ಬರು ನಟರ ಬಗ್ಗೆ ಕೂಡ ಚರ್ಚಿಸಿದ್ರು. ಮೊದಲ ಮನೆ ನಿರ್ಮಾಣಕ್ಕೆ ಸಹಾಯ ಮಾಡಿದ್ರು ಆ ಇಬ್ಬರು. ನನ್ನ ಮೊದಲ ಮನೆ ನಿರ್ಮಾಣದ ಸಂದರ್ಭದಲ್ಲಿ ಟೆರೇಸ್ ಹಾಕ್ಸ್ಬೇಕಾದ್ರೆ ಅಂಬರೀಷ್ ಹಾಗೆ ಶಂಕರ್ನಾಗ್ ಹಣವನ್ನ ಕೊಟ್ಟಿದ್ರು. ಅದನ್ನ ನನ್ನ ಜೀವನದಲ್ಲಿ ಮರೆಯೋದಕ್ಕೆ ಆಗುವುದೇ ಇಲ್ಲ ಅಂತ doddanna ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಹಣ ನೀಡೋದಕ್ಕೆ ಮುಂದಾದಾಗ ಅಂಬರೀಷ್, ಓಹ್ ವಾಪಸ್ ಹಣ ನೀಡೋ ಅಷ್ಟು ಬೆಳೆದುಬಿಟ್ಟ ನೀನು ಅಂತ ಹೇಳಿ ಹಣ ಮರಳಿ ಪಡೆಯಲು ನಿರಾಕರಿಸಿದ್ರು ಅಂತ doddanna ತಿಳಿಸಿದ್ರು. ಅದೇ ರೀತಿ ಶಂಕರ್ನಾಗ್ ಕೂಡ ಒಬ್ಬ ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ಮನೆ ಕಟ್ಸಿದ್ಯಲ್ಲ ಅದೇ ಖುಷಿ ಅಂತ ಹಣ ವಾಪಸ್ ಪಡಿಲಿಲ್ಲ ಅಂತ doddanna ಹೇಳ್ಕೊಂಡಿದ್ರು. ವಿಧಾನಸೌಧದ ಸುತ್ತಲಿನ ಜಾಗಕ್ಕೆ ಚಿನ್ನದಂತ ಬೆಲೆ ಬರುತ್ತೆ ಅಂದಿದ್ರು ಶಂಕರ್ನಾಗ್. ಇನ್ನು ವಿಧಾನಸೌಧ ಕಟ್ಟಡದ ಸುತ್ತಲಿನ ಐವತ್ತು ಕಿಲೋಮೀಟರ್ ಜಾಗಕ್ಕೆ ಭವಿಷ್ಯದಲ್ಲಿ ಚಿನ್ನದಂತ ಬೆಲೆ ಬರುತ್ತೆ, ಜನ ಚಿನ್ನಕ್ಕಿಂತ ಹೆಚ್ಚಾಗಿ ಆ ಜಾಗ ಖರೀದಿಸೋಕೆ ಮುಗಿಬೀಳ್ತಾರೆ ನೋಡು doddanna ಅಂತ ಶಂಕರ್ನಾಗ್ ಆಗ್ಲೇ ಭವಿಷ್ಯವನ್ನ ನುಡಿದಿದ್ರು ಅಂತ doddanna ಹಳೆಯ ನೆನಪನ್ನ ಮೆಲುಕು ಹಾಕಿದ್ರು. ವಿಷ್ಣುವರ್ಧನ್ ಶಿಸ್ತಿನ ಸಿಪಾಯಿ. ಇನ್ನು ವಿಷ್ಣುವರ್ಧನ್ ಅವರ ಕುರಿತಾಗಿಯೂ ಮಾತನಾಡಿದ್ದ doddanna, ಇನ್ನು ವಿಷ್ಣುವರ್ಧನ್ ಅಂದ್ರೆ ಶಿಸ್ತಿನ ಸಿಪಾಯಿ ಅವರು. ಒಂಬತ್ತು ಗಂಟೆಗೆ ಚಿತ್ರೀಕರಣ ಅಂದ್ರೆ ಬೆಳಿಗ್ಗೆ ಏಳು ಗಂಟೆಗೆ ಸೆಟ್ಗೆ ಹಾಜರಾಗ್ತಾ ಇದ್ರು. ಅಂತಹ ನಟ ಯಾರಿದ್ದಾರೆ ಅಂತ ವಿಷ್ಣುವರ್ಧನ್ ಅವರನ್ನ ಹಲವಾರು ಚಿತ್ರಗಳಲ್ಲಿ ತುಂಬಾ ಹತ್ತಿರದಿಂದ ನೋಡಿದ್ದ doddanna ಹೇಳಿದ್ದಾರೆ. ಅದೇ ರೀತಿ ರಾಜ್ಕುಮಾರ್, ಶಂಕರ್ನಾಗ್ ಶೂಟಿಂಗ್ ಆರಂಭಕ್ಕೂ ಮುನ್ನ ಆಗಮಿಸ್ತಿದ್ರು ಅಂತ ಹೇಳಿದ್ರು. ಇನ್ನು ಸರಳತೆ ಕಲ್ತಿದ್ದೆ ನಾನು ರಾಜ್ಕುಮಾರ್ ಅವರಿಂದ. ನಾನು ಅತ್ಯಂತ ಸರಳತೆ ಕಲ್ತಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರಿಂದ. ಅವರಿಗಿಂತ ಮೇರು ನಟ ಮತ್ತೊಬ್ಬರಿಲ್ಲ. ಕರ್ನಾಟಕ ಮಾತ್ರವಲ್ಲ, ಭಾರತದಾದ್ಯಂತ ಅವರ ಅಭಿನಯ ನೋಡಿ ಮೂಕ ವಿಸ್ಮಿತರಾಗ್ತಾ ಇದ್ರು. ಅಂತಹ ವ್ಯಕ್ತಿಯಿಂದ ನಾವು ಸರಳತೆ ಕಲಿತ್ವಿ. ಅಣ್ಣ ಅವರು ಅಹಂಕಾರವನ್ನ ಇಪ್ಪತ್ತು ಅಡಿ ದೂರ ಇಟ್ಟಿದ್ರು. ಅದಕ್ಕೆ ಅವರನ್ನ ಜನ ಆರಾಧ್ಯ ದೈವ ಅಂತ ಒಪ್ಕೊಂಡಿದ್ದು. ಇಂತಹ ನಟರ ಜೊತೆ ನಟಿಸಿದ್ದೇ ನನ್ನ ಪುಣ್ಯ ಅಂತ doddanna ಹೇಳಿದ್ರು. ಇನ್ನು rebel star Ambareesh rough and tough ಆಗಿ ಮಾತಾಡ್ತಾ ಇದ್ರು ನಿಜ. ಆದ್ರೆ ಅವರ ಹೃದಯ ಎಷ್ಟು ವಿಶಾಲವಾಗಿತ್ತು ಅನ್ನೋದಕ್ಕೆ doddanna ಒಂದು ಸರಳವಾದ ಉದಾಹರಣೆಯನ್ನ ಕೊಟ್ಟಿದ್ದಾರೆ. ಅದೇನ್ ಗೊತ್ತಾ? ರೆಬಲ್ ಸ್ಟಾರ್ ಅಂಬರೀಷ್ ಅವರಿಗೆ ಕಲಿಯುಗದ ಕರ್ಣ ಅಂತ ಬಿರುದು ಇದೆ. ಅದಕ್ಕೆ ಕಾರಣ ಕಷ್ಟದಲ್ಲಿ ಇದ್ದ ಹಲವರಿಗೆ ಅಂಬರೀಷ್ ಮಾಡಿರುವ ಸಹಾಯ. ಯಾವುದೇ ಪ್ರತಿಫಲಾಪೇಕ್ಷ ಇಲ್ಲದೆ ಕಷ್ಟ ಅಂತ ಬಂದವರಿಗೆ ಅಂಬರೀಷ್ ತಮ್ಮ ಕೈಲಾದಂತಹ ಸಹಾಯವನ್ನ ಮಾಡಿದ್ದಾರೆ. ಇಂತಿಪ್ಪ ಅಂಬರೀಷ್ ದೊಡ್ಡತನದ ಬಗ್ಗೆ ಯಾರಿಗೂ ಗೊತ್ತಿಲ್ಲದ ವಿಷಯ ಬಾಯ್ಬಿಟ್ಟಿದ್ದಾರೆ doddanna. ಮಜಾ ಟಾಕೀಸ್ನಲ್ಲಿ doddanna. ಕಳೆದ ವಾರಾಂತ್ಯದಲ್ಲಿ ಮಜಾ ಟಾಕೀಸ್ ಗ್ರ್ಯಾಂಡ್ ಫಿನಾಲೆ ಸಂಚಿಕೆಗಳು ಪ್ರಸಾರ ಆದವು. ಮಜಾ ಟಾಕೀಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಹಿರಿಯ ನಟ doddanna ಹಾಗೆ ಹಾಸ್ಯ ಕಲಾವಿದ ಚಿಕ್ಕಣ್ಣ ವಿಶೇಷ ಅತಿಥಿಗಳಾಗಿ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ತಮ್ಮ ಆಪ್ತಮಿತ್ರ ಮಂಡ್ಯದ ಗಂಡು ಅಂಬರೀಷ್ ಬಗ್ಗೆ doddanna ಮಾತಿಗೆ ಇಳಿದ್ರು. ಅಂಬರೀಷ್ ಬಗ್ಗೆ doddanna ಹೇಳಿದ್ದೇನು? ಯಾರ ಬಳಿಯೂ ಒಂದು ಪೈಸೆ ತೆಗೆದುಕೊಳ್ಳದೆ, ಪ್ರತಿಫಲ ಅಪೇಕ್ಷೆ ಇಲ್ಲದೆ ಏಕೈಕ ಮನುಷ್ಯ ಯಾವುದೇ ಕೆಲಸವನ್ನ ಮಾಡ್ತಾರೆ ಅಂದ್ರೆ ಅದು ಅಂಬರೀಷ್ ಅವರು ಮಾತ್ರ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ವರ್ಷಗಳ ಹಿಂದೆ ಜರುಗಿದ ಒಂದು ಘಟನೆಯನ್ನ doddanna ನೆನಪು ಮಾಡ್ಕೊಂಡ್ರು. ಒಬ್ಬರಿಗೆ ಇಬ್ಬರಿಗೆ ಹೆಣ್ಮಕ್ಳು ಇದ್ರು. ಮೊದಲನೇ ಮಗಳು ತೊಂಬತ್ತೆರಡು ಪರ್ಸೆಂಟ್ ತಗೊಂಡಿದ್ಲು. ಅವ್ರು ಬಂದು ಅಂಬರೀಷ್ ಬಳಿ ನನ್ನ ಮಗಳಿಗೆ ಮೆಡಿಕಲ್ ಸೀಟ್ ಕೊಡಿಸಿ ಅಂತ ಕೇಳಿದ್ರು. ತೊಂಬತ್ತೆರಡು ಪರ್ಸೆಂಟ್ ಮಾರ್ಕ್ಸ್ ಬಂದಿದೆ ಅಂದಮೇಲೆ ಕೊಡಿಸ್ತೀನಿ ಅಂತ ಅಂಬರೀಷ್ ಒಪ್ಕೊಂಡ್ರು. ಅದಾದ್ಮೇಲೆ ಅವರ ಎರಡನೇ ಮಗಳಿಗೂ ಸೀಟ್ ಕೊಡಿಸಿದ್ರು. ಇದಾಗಿ ಆರೇಳು ವರ್ಷಗಳ ನಂತರ ನಾನೊಮ್ಮೆ ಅವರ ಮನೆಗೆ ಹೋಗಿದ್ದೆ. ಆಗ ಒಬ್ಬರನ್ನ ಅಂಬರೀಷ್ ಓಡಿಸ್ತಾ ಇದ್ರು. ನಾನು ಯಾಕೆ ಅಂತ ಕೇಳಿದೆ. ಅದಕ್ಕೆ ನನ್ನ ಬಳಿ ಕ್ಯಾಶ್ ಇಲ್ಲ, ಜಮೀನಿದೆ, ವೈಟ್ಫೀಲ್ಡ್ನಲ್ಲಿ ಐನೂರು ಎಕರೆ ಜಮೀನಿದೆ, ನಮ್ಮ ಎರಡು ಮಕ್ಕಳಿಂದ ಐದೈದು ಎಕರೆ ಬರ್ಸ್ಕೊಳ್ಳಿ ಅಂತ ಹೇಳಿದ್ದೀನಿ, ಆದ್ರೆ ಕೇಳಿಲ್ಲ ಅಂತ ಆ ವ್ಯಕ್ತಿ ಹೇಳಿದ್ರು. ಆನಂತರ ಐದು ಎಕರೆ ಬರ್ಸ್ಕೊಳ್ಳಿ ಅಂತ ಅವರು ಹೇಳಿದ್ದಾರೆ. ಅದರಲ್ಲೇನ್ ತಪ್ಪಿದೆ ಅಂತ ನಾನು ಕೇಳಿದ್ದಕ್ಕೆ, ತೂ ನನ್ನ ಮಗನೇ, ನೀನು ಇನ್ನೊಬ್ಬರ ಆಸ್ತಿಗೆ ಆಸೆ ಪಡುವ ಹಾಗೆ ಆದ್ಯಲ್ಲೋ, ನೀ ನನ್ನ ಫ್ರೆಂಡ್ಶಿಪ್ಗೆ ಲಾಯಕ್ಕಿಲ್ಲ, ಇನ್ನೊಮ್ಮೆ ಈ ಥರ ಆಸೆ ಪಟ್ರೆ ನನ್ನ ಮಗನೇ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಅಂಬಿ ಬೈದಿದ್ದ. ಬಳಿಕ ಸತ್ತಾಗ ಮನುಷ್ಯನಿಗೆ ಎಷ್ಟು ಜಾಗ ಬೇಕೋ, ಹೋಗೋ ಅವನನ್ನ ಕಳಿಸ್ ಹೋಗೋ ಅಂತ ಅಂಬಿ ಹೇಳಿದ್ರಂತೆ. ಕಂಠೀರವ ಸ್ಟುಡಿಯೋದಲ್ಲಿ ಅಂಬರೀಷ್ ಅವರ ಅಂತಿಮ ಕಾರ್ಯ ಮಾಡುವಾಗ ಅವತ್ತು ಅವನು ಆಡಿದ್ದ ಈ ಮಾತುಗಳನ್ನ ನಾನು ನೆನಪಿಸಿಕೊಂಡೆ. ಅದು ಬಹಳ ನೆನಪಾಯ್ತು. ಅಂಬರೀಷ್ ಜೊತೆಗೆ ನನ್ನದು ಮರೆಯಲಾರದ ನಂಟು, ಮರೆಯಲಾರದ ಗೆಳೆತನ. ಮನೆಗೆ ಯಾರೇ ಬಂದ್ರೂ ಊಟ ಮಾಡಿಸಿ ಕಳಿಸ್ತಾ ಇದ್ದ. ಅತಿಥಿ ಸತ್ಕಾರ ಅಂದ್ರೆ ದೇವರಿಗಿಂತ ಹೆಚ್ಚಾಗಿ ಮಾಡ್ತಾ ಇದ್ದವನು ಅಂಬರೀಷ್. ಇವತ್ತು ಆ ತರಹ ಯಾರೂ ಇಲ್ಲ ಅಂತ ಹೇಳಿ ಮಜಾ ಟಾಕೀಸ್ ವೇದಿಕೆಯಲ್ಲಿ ಅಂಬರೀಷ್ ಅವರನ್ನ ನೆನೆದು doddanna ಕಣ್ಣೀರನ್ನ ಹಾಕಿದ್ರು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.